ಮಾತಾಡ್ರಿ.
ಏನು ಕುಪ್ಪಾಳ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಪಡಗಡೆ ಗ್ರಾಮದಲ್ಲಿ ದಲಿತರ ಮನೆ ಸುಟ್ಟುಹೋಗಿ ಇವತ್ತು ನಡುಬೀದಿಗೆ ಬ
ಯಾರ ಮನೆ? ದಲಿತರ ಮನೆ ಯಾರ್ದು?
ಕೆಂಪ್ರ.
ಸಾವಿರ ಕ್ಯಾಶ್ ಇತ್ತು. ಮತ್ತು cylinder, T V, fridge, washing machine ಎಲ್ಲ ಕೆಟ್ಟೋಗಿದೆ. ಮತ್ತು ಹತ್ತು ಮರ ಕೊಯ್ಯೋ ಮಿಷಿನ್ಗಳು ಸುಟ್ಟೋಗಿದ್ದಾವೆ. ಮತ್ತು ನನ್ನದು ಸರ್ಟಿಫಿಕೇಟು, ಎಸ್ ಎಲ್ ಸಿದು, ಪಿ ಯು ಸಿದು, ನರ್ಸಿಂಗ್ದು, K N C registration, PAN card, Aadhaar card ಎಲ್ಲ ಸುಟ್ಟೋಗಿದ್ದಾವೆ.
ಮತ್ತು ಒಡವೆ.
ಒಡವೆ ಒಡವೆ ಕೊಳಚೆನ್, ಮೂವತ್ತೆಂಟು ಗ್ರಾಮ್ ಕೊಳಚೆನು ಸುಟ್ಟೋಗಿದೆ.
ಈಗ ನಿಮ್ಗೆ ಜೀವನ ಮಾಡೋಕ್ಕೆ ಜೀವನ ಮಾಡೋಕ್ಕೆ ಏನೂ ಇಲ್ಲ ನಮಗೆ.
ಏನು ಅದರ ಇದೇ ಆಧಾರ.
ಯಾರು ಪಂಚಾಯತಿ ಕಡೆಯಿಂದ, ತಾಲೂಕು ಆಡಳಿತದಿಂದ ಸಹಾಯ ಮಾಡಿದ್ರೆ ಅಷ್ಟೇ ನಾವು ಉಳ್ಕೊಳಕ್ಕೆ ಸಾಧ್ಯ, ಉಳ್ಕೊಳಕ್ಕೆ ಸಾಧ್ಯ. ಇದರಿಂದ ನಿಮ್ಗೆ ಎಷ್ಟು ಲಾಸ್ ಆಗಿದೆ? ಈಗ ನಿಮಗೆ ಜೀವನ ಮಾಡೋಕೆ ಏನಿದೆ
ಇಪ್ಪತ್ತೈದು.
ಇಪ್ಪತ್ತೈದು ಲಕ್ಷ.
ಇಲ್ವಾ? ಜೀವನ ಈಗ ಸಹಾಯ ಯಾರು ಮಾಡ್ಬೇಕು? ಪಂಚಾಯತಿ ಕಡೆಯಿಂದ ಮಾಡ್ಬೇಕು. ಪಂಚಾಯತಿಯರು ಮತ್ತು ತಾಲೂಕು ಆಫೀಸರು ಸಹಾಯ ಮಾಡಿದ್ರೆ ನಮ್ಗೆ ಉಳ್ಕೊಳಕ್ಕೆ ಸಾಧ್ಯ.
ನಮಗೆ ಇಪ್ಪತ್ತು ನಮಗೆ
ಸುಮಾರು ಇಪ್ಪತ್ತು ಅಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಲಾಸ್ ಆಗಿದೆ. ತಾಲೂಕು ಆಡಳಿತ ಇಲ್ಲ ಪಂಚಾಯತಿ ಆಡಳಿತ ನಮ್ಗೆ ಸಹಾಯ ಮಾಡಬೇಕು.
ಸುಮಾರು ಇಪ್ಪತ್ತೈದು ಲಕ್ಷ ನಮಗೆ ಲಾಸ್ ಆಗಿದೆ. ತಾಲೂಕು ಆಡಳಿತ ಮತ್ತು ಅಥವಾ ಪಂಚಾಯಿತಿ ಆಡಳಿತ ನಮಗೆ ಸಹಾಯ ಮಾಡಬೇಕು. ನಮಗೆ ತುಂಬ ನಷ್ಟ ಆಗಿದೆ.
ನಮ್ಗೆ
ನಮ್ಗೆ ಉಳ್ಕೊಳಕ್ ದಾರಿ ಇಲ್ಲ ಮುಂದೆ.
ಕಟ್ಕೊಡ್ಬೇಕು.
ಏನು ಮಾಡೋದು ಅನ್ನೋದು ಅವ್ರಿಗೆ ಬಿಟ್ಟಿದ್ದು, ಎಲ್ಲ ಮಾಡ್ಕೊಡೋದು.
ಸಮಯ.
ಕೆಂಪ್ರ ಕೆಂಪ್ರಮೇನ ಮಗ ಬಸವರಾಜ್ ಮನೆ ಮನೆ ಸುಟ್ಟೋಗಿ ಇವತ್ತು ಬೀದಿಲಿ ಬೀಳುವಂಥ ಪರಿಸ್ಥಿತಿ.
ಮಗ ಬಸವರಾಜ್. ಬಸವರಾಜ್.
ಅವರೇ ಜಿಲ್ಲಾಡಳಿತ ಆಗಲಿ ಇಲ್ಲ ತಾಲೂಕಾಡಳಿತ ಆಗಲಿ ಯಾವುದೇ ಯಾವುದೇ ಕ್ರಮ ವಹಿಸಿಲ್ಲ. ಇವತ್ತು ಒಪ್ಪದ ಊಟದ ಗತಿ ಇದೆ, ಇವತ್ತು ಬೀದಿಲಿ ಅವರೇ. ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಕೂಡ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲಿ ಇವನೇನ ಇವ್ರಿಗೇನಾದವ ನೀವೇನಾದ ಸವಲತ್ತು ಒದಗಿಸಿದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಸಂಘಟನೆಯಿಂದ ನಾವು ಹಮ್ಮಿಕೊಡ್ತೀವಿ ಅಂತ ಹೇಳ್ತಾ ಈ ಸರ್ಕಾರಕ್ಕೆ.